ತಮಗೆಲ್ಲ ಗೊತ್ತು, ಇದು ದೇವದುರ್ಗ ತಾಲೂಕಿನ ಇಟಗಿ ಗ್ರಾಮ, ಗೂಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ಇಟಗಿ ಗ್ರಾಮದಲ್ಲಿ ಮತ್ತು ಈ ಗ್ರಾಮರಾಜ್ ಪಾಟೀಲ್ ಇಟಗಿ ಅಂತೇಳಿ ಒಬ್ಬ ಜಿಲ್ಲಾಧ್ಯಕ್ಷರಿದ್ದಾರೆ ಕಾಂಗ್ರೆಸ್ಸಿಗೆ ಮತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಆದರೂ ಕೂಡ ತನ್ನ ಸ್ವತಃ ಗ್ರಾಮ ಇಟಗಿ ಗ್ರಾಮದಲ್ಲಿ ಇಲ್ಲಿ ನೋಡ್ರಿ ಯಾವ ರೀತಿ ನೀರು. ಇನ್ನು ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ ಯಾವ ರೀತಿ ನೀರು ನಿಂತಿದೆ ಏನು. ಬಟ್ ಒಬ್ಬ ಪಕ್ಷದ ಜಿಲ್ಲಾಧ್ಯಕ್ಷನ ಊರು, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷನ ಊರು ಈ ನಮೂನೆ ಆದಂದ್ರೆ ಇನ್ನ ಬೇರೆ ಬೇರೆ ಹಳ್ಳಿ ಗ್ರಾಮ ಸ್ಥಾನಮಾನ ಇಲ್ಲದವ್ರದ್ದು ಹಣೆ ಬರ ಏನು. ಬಟ್ ಕಾಂಗ್ರೆಸ್ ಸರ್ಕಾರ ಇದೆ, ಮಹಿಳೆಯರಿಗೆ ತಿಂಗಳ ಎರಡು ಸಾವಿರ ಹಾಕ್ತೀವಿ, ಹಾ ಬಟ್ ಬಸ್ ಫ್ರೀ ಮಾಡ್ತೀವಿ, ಎಲ್ಲನೂ ಮಾಡ್ರಿ, ಒಳ್ಳೇದೇ ಆಗಲಿ. ಇದೇನು ಹಣೆ ಬರ? ಡೆಂಗಿ ಜ್ವರ ಬಂದು ಸಾಯ್ತಾರೆ ಜನ ಜನ. ನೀವು ಆಧಾರ್ ಕಾರ್ಡ ಅದಲ್ಲಿ ಬಸ್ಸಿನಲ್ಲಿ ಫ್ರೀ ಸಾವಿರ ಹಾಕಿ ಏನ್ ಜನನ ಕೊಲ್ತ್ರೆ ಏನಿದ್ರ? ಅದನ್ನು ಹಾಕ್ರಿ, ಇದನ್ನು ಮಾಡ್ರಪ್ಪ. ಊರಲ್ಲಿ ಒಂದೇ ಒಂದು ಕೆಲಸ ಇಲ್ಲ, ಏನಿಲ್ಲ. ಇಲ್ಲಿ ನೋಡ್ರಿ ಹೆಂಗ್ ಟ್ರಾಫಿಕ್ ಹಾಕತ್ತದ, ನೀರಾಗ ಸೈಡ್ ಸೈಡ್ ಬರ್ಬೇಕು. ಹಾ ಅದಕ್ಕಾಗಿ ಮೊನ್ನೆ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಕೂಡಲೇ ಈ ಪ್ರತಿಯೊಂದು ಹಳ್ಳಿಯಲ್ಲಿ ಆ, ಸಮಸ್ಯೆಯನ್ನು ಬಗೆಹರಿಸಬೇಕು. ಮತ್ತು ಮಾನ್ಯ ಸನ್ಮಾನ್ಯ ಇಟಗಿ ಬಸವರಾಜ ಪಾಟೀಲ್ ಅವರು ಜಿಲ್ಲಾಧ್ಯಕ್ಷರಾಗಿ ಫಸ್ಟು ಪ್ರತಿಯೊಂದು ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಒಟ್ಟು ಮನವಿ ಮಾಡ್ಕೊಂತೀನಿ. ಜೈ ಭೀಮ್.